ಒಂದು ಮಾತು, ಅವನ ಮನೆಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ 10 ಬುರುಡೆ 12 ಬುರುಡೆ ಬಂದಿದೆ, ಅವನಲ್ಲಿ 9 ಬುರುಡೆ ಯಾವ್ದು ಬಂದಿದೆ? ನಾನು ಅವನ ಅಪ್ಪ ತಂದದ, ಅವನು ಬೋಳಿ ಮಗ ಅಂದ ಅವನು. ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ.
ಆಂಟಿ ಸರ್, ಮೊದಲು ಬ್ಯಾವರ್ಸಿಯಲ್ಲಿ ಬರ್ತದೆ ಬಾಯಿ ಬರ್ತದೆ.
ಆಯ್ತು, ಅಲ್ಲ ಅಲ್ಲ ಸರ್, ಹಾಗೆಲ್ಲ
ಅಲ್ಲ ರೀ, ಏರು ಕೇಳಿ ಸರ್, ಎಂಗ್ಲೇನು ಉಂಟ ಬೇರತ್ತ ಎಂಗ್ಲೇನು ಉಂಟ ಬೇರೆ ಆಯ್ತು. 58 ತಿಕ್ಕದನ್ನು ಬನ್ನಿ, ಹಾಗೆ ಏರು ಬನ್ನಿ 58 ತಿಕ್ಕದನ್ನು ಏರು ಬನ್ನಿ.
ಹಾಗೆಲ್ಲ ಸರ್. ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡ ಸರ್, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವರು ಸತ್ಯ ಮಾತಾಡ್ಲಿ ಅವರು.
ಒಂದು ಯಾರ ನ್ಯೂಸ್ ಅಲ್ಲಿ ಬರಲ್ಲ ಸರ್,
ಅಲ್ಲ ಸರ್,
ನೀವು ಹೋಗಿ
ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ ಹಾಗಾದ್ರೆ? ಯಾರು ಕೊಡುದೇ ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರಲ್ಲ ಸರ್?
ಬೋಳಿ ಮಕ್ಕಳಿಗೆ ಅವರಿಗೆ ಎಂತ
ಅಲ್ಲ, ಅವನಿಗೆ ಕೊಡುವಾಗೇನೆ ಕೊಡುದು ಅಷ್ಟೇ.
ಮಾತಾಡೋದು ಹಾಗೆಲ್ಲ ಸರ್.
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ.
ನುಗ್ಗಬೇಡಿಯಪ್ಪ.
ನಮ್ಮ ಊರು ನಮ್ಮ ಊರು ನಮ್ಮ ಕ್ಷೇತ್ರ.
ನಮ್ಮ ತಪ್ಪದ ಇದೆ ತಪ್ಪಂತ ನಮ್ಮ.
ಅವನು ಯಾವನವನು ಬೇವರ್ಸಿ ಮಂಗಳೂರಿನ ಒಂದು ಇಲ್ಲಿ ಮಾತಾಡ್ಬೇಕು ಅವನು ಬೋಳಿ ಮಗ ಅವನು. ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ? ಯಾರ ಹತ್ರ ಸಹ ಮಾತಾಡ್ಲಿಲ್ಲ.
58 ಸಿಕ್ಕಿದ್ದಾನೆ ಯಾರು? ಅವನ ಅಪ್ಪಂದು ಸಿಕ್ಕಿದ 58.
ಯಾರು ಅವನಿಗೆ ಮಾಹಿತಿ?
ಆ
ಯಾರು? ಅವನ ಅಪ್ಪ ಕೊಡ್ತಾ ಇದ್ದಾನ ಅವನು? ಅವನ ಅಪ್ಪ ಕೊಡ್ತಿದ್ದಾನ ಮಾಹಿತಿ ಅವನಿಗೆ? ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ?
ಓಯ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ ಅಲ್ಲ, ಕ್ವಶನ್ ಮಾಡುದು ಅವನ ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡುದು.
ಏಯ್ ನಾಗೇಂದ್ರ.
ನೋಡ, ಅವನು ಶಿಖಂಡಿ ಹಾಗೆ ನಿಂತಿದ್ದಾನಲ್ಲ ಅವನು, ದೇವರ್ಷಿ ಅವನು, ಬರ್ಲಿ ಅವನು ಎದುರಿಗೆ
ಅವನ ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದವರಿಗೆ.
ನೋಡಲ್ಲಿ ಅವನು. ಯಾರು ಅವನ ಅಪ್ಪನಿಗೆ ಫೋನ್ ಮಾಡಿದವನು?
ಸತ್ಯ ಪಾಡೋದು ಮಾರ, ಏರಿಗೆ ಬೇಜಾರು ಇದು ಏರು SIT ಏರು ಬರ್ತಾರ ಬೋಡತ್ತ.
ಆದ್ರೆ ಬಾಳ ಇದೆ ಇದೆ ಮುಕ್ಳು ಪೂರ ಅದ ಮುಕ್ಳು ಪೂರ ಪಾಡ್ದೇರೆ ಏರಂಡ ಅದು ಮುಕ್ಳು ಪೂರ ಒರಿಯಾಣರ ಪಾಡ್ದೇರೆ ಆತ ತಿಕ್ಕದ ನೀ ತಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಉಂಟು ಐನು ಕರೆಕ್ಟ್ ಮುಕ್ಳು ಪಾಡೊಂದಿಲ್ಲ.
ನಾವು ಕೇಳುದು SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಹಾ ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು? ಯಾರು SIT ಅವನಿಗೆ 58 ಹಣ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಆಗಿದೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲ ಅಲ್ಲ, ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ. ಅವನೊಬ್ಬನೇ ಹೇಗೆ ಕೇಳ್ತಾನೆ? ಯಾರು ಅವನ ಅಪ್ಪ ಇದ್ದಾನೆ ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ? ಅವನಿಗೆ ಈಗ ಯಾರು 9 10 ಕೊಡ್ತಿದ್ದಾರೆ ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಹಾ, ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದ ಈಗ ಹೋಗ್ತೇವೆ ನಾವು ನಮ್ಮಷ್ಟಾಗಿ ನಾವು ಹೋಗ್ತೇವೆ ಅಷ್ಟೇ.
ಯಾಕೆಂತ ಹೇಳಿದ್ರೆ ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ.
ಹಾ,
ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವುದು?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವರು ಅವನು.
ಹಲೋ ಸರ್, ಕಳಿಸ್ತೇನೆ. ಈಗ ಕ್ಯಾಪ್ಚರ್ ಮಾಡಬೇಡಿ, ನಾನು ಸರಿ ಹೇಳ್ತೀನಿ.
ಆರ್ಗ್ಯುಮೆಂಟ್ ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ, ನೀವು ಮೊದಲು ಹೋಗಿ.
ಕಿರಣ್ಣ,
ನೀವು ಮೊದ್ಲು ಹೋಗಿ,
ಸರ್,
ಸರ್,
ನೀವು ಹೋಗಿ
ನೀವು ಪ್ರತಿ ಸಲ ನಮ್ಮನ್ನ ಯಾಕೆ ಕಳಿಸಿದ್ ಸರ್?
ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ಸರ್, ಅಲ್ಲ, ನಮ್ಮನ್ನು ನೀವು ಕಳಿಸಿದ್ರಿ ಸರ್.
ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್,
ಲಾಸ್ಟ್ ಟೈಮ್ ಸರ್, ಒಂದ್ ನಿಮಿಷ
ಪ್ರತಿ ಸಲ ಅಲ್ಲ. ಏ ಸುಮ್ಮನೆ
ಪ್ರತಿ ಸಲ ನಾವು ಹೋಗಿದ್ದೇವೆ.
ಸರ್, ಮೊನ್ನೆ ಬಂದಾಗ ನೀವು ಅವರನ್ನು ಕಳಿಸಿದ್ರಿ
ಯಾವಾಗ ಹೋಗ್ಲಿಲ್ಲ?
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದ್ ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್, ಅವನಿಗೆ ನಮಗೆ ಆನ್ಸರ್ ಕೊಡ್ಲಿ ಸರ್, ಅವನು ಆನ್ಸರ್
ನಿಮ್ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಹೋಗಿ ಹೋಗಿ ಸರಿ, ಏ ಹೋಗಿ, ಏ ನೀನ್ ಹೋಗ್ ಮಾರ ಆ ಕಡೆ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು? ಇನ್ ಯಾರ ಹತ್ರ ಮಾತಾಡ್ಬೇಕು?
ನನ್ನ ಮುಂದೆ ಎಲ್ಲ ನಾಟಕ
ಹಾಗೆ ಮಾತಾಡ್ಬೇಡಿ,
ಸರ್, ನೀವು ಆರ್ಗ್ಯುಮೆಂಟ್ ಅಲ್ಲ ಸರ್.
ಹಾಗೆ ಮಾತಾಡ. ಹೇಳು
ಹಾಗೆ
ಸರ್,
ಹೇಳಿದ
ಮಾತಾಡಬೇಡಿ.
ನಾವು ಕೇಳಿದ್ದು
ನಾವು ಮರ್ಯಾದೆ ಕೊಟ್ಟು
ಕನ್ನಡ ಅರ್ಥ ಆಗಲ್ಲ.
ಸರ್, ನಾವು ಕೇಳಿದ್ದು
ಬಂದ್ರೆ ನೀವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು.
ಮರ್ಯಾದೆ ಕೊಟ್ಟು ಹೇಳಿದ್ರೆ ಅರ್ಥ ಆಗಲಿಲ್ಲ.
ಒಂದು ನಿಮಿಷ, ನಾವು ಕೇಳಿದ್ದೆಂತ, ನಾವು ಅವನು ಹೇಳಿದಕ್ಕೆ ಒಂದು ಕ್ಲಿಯರಿಟಿ ಕೊಡ್ಬೇಕು.
ಅರ್ಥ ಆಯ್ತಲ್ಲ? ನೀವು ಒಟ್ಟಾರೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು.
ಏ ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಸರ್, ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ನೀವು ನ್ಯೂಸ್ ಕೊಡೋಕೆ ಬಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸರಿ ರೀ.
ಅಲ್ಲಲ್ಲ, ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ಹಾಗೆಲ್ಲ ಅವನು ವಿಷಯ ಹೇಳಿದವನಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವನು ಹೇಳಿ ಬಂದವನು ಅವನಲ್ವಾ ಅವನೀಗ?
ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ ಅವನು. ಈಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಕ್ಲಾರಿಟಿ ಕೊಡ್ಲಿ ಅದಕ್ಕೆ.
ಹಾಂ, ಬರ್ತೀವಿ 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 ಬರ್ತೀವಿ.
ಜಗಳ ಸೃಷ್ಟಿ ಮಾಡ್ಬೇಕು ಅಂತೇಳಿ ಮತ್ತೆ ಬಂದದಲ್ವ?
ಒಂದು ಮಾತು, ಅವನ ಮನೆಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಅಥವಾ ಬೇರೆ 10 ಬುರುಡೆ 12 ಬುರುಡೆ ಬಂದಿದೆ, ಅವನಲ್ಲಿ 9 ಬುರುಡೆ ಯಾವ್ದು ಬಂದಿದೆ? ನಾನು ಅವನ ಅಪ್ಪ ತಂದದ, ಅವನು ಬೋಳಿ ಮಗ ಅಂದ ಅವನು. ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ.
ಆಯ್ತು ಸರ್, ಮೊದಲು ಬ್ಯಾವರ್ಸಿಲ್ಲ ಬರ್ತದೆ, ಬಾಯಿಗೆ ಬರ್ತದೆ
ಅಲ್ಲ ಏರು ಕೇಳಿ ಸರ್, ಎಂಗ್ಲೇನ್ ಉಂಟ ಬೇರತ್ತ, ಎಂಗ್ಲೇನ್ ಉಂಟ ಬೇರೆ.
ಅಲ್ಲ ಅಲ್ಲ ಸರ್, ಹಾಗೆಲ್ಲ
ಆಯ್ತು, 58 ತಿಕ್ಕದಿನ ಬನ್ನಿ, ಹಾಗೆ ಏರು ಬನ್ನಿ, 58 ತಿಕ್ಕದಿನ ಏರು ಬನ್ನಿ.
ಹಾಗೆಲ್ಲ ಸರ್. ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವನು ಸತ್ಯ ಮಾತಾಡ್ಲಿ ಅವರು.
ಒಂದು ಯಾರ ನ್ಯೂಸ್ ಅಲ್ಲಿ ಬರಲ್ಲ,
ಅಲ್ಲ ಸರ್,
ನೀವು ಹೋಗಿ
ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಯಾರು ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರೋದು ಸಹ
ಬೋಳಿ ಮಕ್ಕಳಿಗೆ ಅವರಿಗೆ ಎಂತ
ಅಲ್ಲ, ಅವನಿಗೆ ಕೊಡುವಾಗೇನೆ ಕೊಡುದು ಅಷ್ಟೇ.
ಅವನಿಗೆ ಬೋರ್ವಾಸಿ ಕೊಟ್ಟಿದ್ದಾನೆ ಅವನಿಗೆ ಬೇವರ್ಸಿ ಅವನಿಗೆ.
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕ್ತಾನೆ ಅವನಿಗೆ ಹಾಗೆ ಉತ್ತರ ಕೊಡುವುದಷ್ಟೇ.
ನುಗ್ಗಬೇಡಿಯಪ್ಪ.
ನಮ್ಮ ಊರು ನಮ್ಮ ನಮ್ಮ ಊರು ನಮ್ಮ ಕ್ಷೇತ್ರ.
ನಮ್ಮ ತಪ್ಪದ ಇದೆ ಅಂತ ತಪ್ಪಂತ ನಮ್ಮ.
ಅವನು ಯಾವನವನು ಬೇವರ್ಸಿ ಅವನು ಮಂಗಳೂರಿನ ಒಂದು ಹಿಂದಿ ಮಾತಾಡ್ಬೇಕು ಅವನು. ಬೋಳಿ ಮಗ ಅವನು. ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ? ಯಾರ ಹತ್ರ ಸಹ ಮಾತಾಡ್ಲಿಲ್ಲ.
58 ಸಿಕ್ಕಿದ್ದಾನೆ ಯಾರು? ಅವನ ಅಪ್ಪಂದು ಸಿಕ್ಕಿದ 58.
ಯಾರು ಅವನಿಗೆ ಮಾಹಿತಿ?
ಆ
ಯಾರು? ಅವನ ಅಪ್ಪ ಕೊಡ್ತಾ ಇದ್ದಾನ ಅವನು? ಅವನ ಅಪ್ಪ ಕೊಡ್ತಿದ್ದಾನ ಮಾಹಿತಿ ಅವನಿಗೆ? ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದ್ದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ?
ಓಯ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ ಅಲ್ಲ. ಕ್ವಶನ್ ಮಾಡಿದ ಅವನು ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡೋದು.
ಏಯ್ ನಾಗೇಂದ್ರ.
ನೋಡ, ಅವನು ಶಿಖಂಡಿ ಹಾಗೆ ನಿಂತಿದ್ದಾನಲ್ಲ ಅವನು, ದೇವರ್ಷಿ ಅವನು, ಬರ್ಲಿ ಅವನು ಎದುರಿಗೆ
ಅವನ ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದವನಿಗೆ.
ನೋಡಲ್ಲಿ ಅವನು. ಯಾರ ಅವನ ಅಪ್ಪನಿಗೆ ಫೋನ್ ಮಾಡಿದವನು?
ಸತ್ಯ ಪಾಡೋದು ಮಾರ, ಏರಿಗೆ ಬೇಜಾರು.
ಅದು ಬಾಳ ಇದೆ ಇದೆ ಮುಕ್ಳುಪೂರ ಅದೇ ಮುಕ್ಳುಪೂರ ಪಾಡ್ದೇರೆ ಏರಂಡ ಅದು ಮುಕ್ಳುಪೂರ ಒರಿಯಾಣರ ಪಾಡ್ದೇರೆ ಆತ ದಿಕ್ಕದ ನೀ ತಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಉಂಟು ಇನ್ನು ಕರೆಕ್ಟ್ ಮುಕ್ಳು ಪಾಡೊಂದಿಲ್ಲ.
ಮತ್ತೆ ಉಂಬೆಗೆ ಏರು SIT ಏರು ಪಂತರ ಬೋಡತ್ತ. ನಾವು ಕೇಳುದು SIT ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಹಾ ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು ಯಾರು SIT ಅವನಿಗೆ? 58 ಹಣ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಹಾಕಿದ್ದಾನೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರುವ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ. ಅವನೊಬ್ಬನ ಹೇಗೆ ಕೇಳ್ತಾರೆ? ಯಾರು ಅವನ ಅಪ್ಪ ಇದ್ದಾನ ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ?
ಅವನಿಗೆ ಈಗ ಯಾರು 9 10 ಕೊಡ್ತಿದ್ದಾನೆ ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದಷ್ಟು ಈಗ ಹೋಗ್ತೇವೆ ನಾವು, ನಮ್ಮಷ್ಟಾಗಿ ನಾವು ಹೋಗ್ತೇವೆ ಅಷ್ಟೇ.
ಯಾಕೆಂತ ಹೇಳಿದ್ರೆ ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ. ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವುದು?
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವರು ಅವನು.
ಹಲೋ, ಕಳಿಸ್ತೇನೆ. ಈಗ ಈಗ ಕ್ಯಾಪ್ಚರ್ ಮಾಡಬೇಡಿ, ನಾನು ಸರಿ ಹೇಳ್ತೇನೆ.
ಆರ್ಗ್ಯುಮೆಂಟ್ ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ. ನೀವು ಮೊದಲು ಹೋಗಿ, ನೀವು ಮೊದಲು
ಅಖಿಲಣ್ಣ,
ಸರ್
ಹೋಗಿ,
ಸರ್,
ಪ್ರತಿ ಸಲ ನಮ್ಮನ್ನೇ ಕಳ್ಸಿರಿ
ನೀವು ಹೋಗಿ
ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ಸರ್. ಸರ್ ನಮ್ಮನ್ನು ನೀವು ಕಳಿಸಿದ್ರಿ ಸರ್.
ಪ್ರತಿ ಸಲ ನಾವು ಹೋಗಿದ್ದೇವೆ ಸರ್,
ಲಾಸ್ಟ್ ಟೈಮ್ ಸರ್, ಒಂದ್ ನಿಮಿಷ
ಪ್ರತಿ ಸಲ ಅಲ್ಲ. ಏ ಸುಮ್ಮನೆ
ಪ್ರತಿ ಸಲ ನಾವು ಹೋಗಿದ್ದೇವೆ.
ಸರ್, ಮೊನ್ನೆ ಬಂದಾಗಲೂ ನೀವು ಅವರನ್ನು ಕಳಿಸಿದ್ರಿ
ಎಲ್ಲಿ ಹೋಗಿದ್ದೀರಾ?
ಯಾವಾಗ ಹೋಗ್ಲಿಲ್ಲ?
ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದು ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್, ಅವನಿಗೆ ನಮಗೆ ಆನ್ಸರ್ ಕೊಡ್ಲಿ ಸರ್, ಅವನು ಆನ್ಸರ್
ನಿಮ್ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಹೋಗಿ ಹೋಗಿ ನಿಂತ್ಕೊಳ್ಳಿ.
ಕೊಡ್ಲಿ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಸರಿ, ಏ ಹೋಗಿ, ನೀನು ಹೋಗ್ ಮಾರ ಆ ಕಡೆ.
ಇನ್ ಯಾರ ಹತ್ರ ಮಾತಾಡ್ಬೇಕು?
ನನ್ನ ಮುಂದೆ ಎಲ್ಲ ನಾಟಕ ಮಾಡಬೇಡಿ.
ಹಾಗೆ ಮಾತಾಡ್ಬೇಡಿ, ಹಾಗೆ
ಬಾಯಮ್ಮ ಮಾತಾಡು, ಹೇಳು ಹೇಳಿದ
ಸರ್, ನಾವು
ಮಾತಾಡಬೇಡಿ.
ಕನ್ನಡ
ನಾವು
ಕೇಳಿದ ವಿಷಯದ
ಅರ್ಥ ಆಗಲ್ಲ.
ಮರ್ಯಾದೆ ಕೊಟ್ಟು ಬಂದ್ರೆ ನೀವು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು.
ಸರ್, ನಾವು ಕೇಳಿದ ಒಂದು ನಿಮಿಷ,
ಮರ್ಯಾದೆ ಕೊಟ್ಟು ಹೇಳಿದವನೇ ಅರ್ಥ
ಮಾತಾಡ್ಬೇಕು,
ನಾವು
ಆಗ್ಲಿಲ್ಲ.
ಅರ್ಥ ಆಯ್ತಲ್ಲ?
ಕೇಳಿದೆಂತ, ನಾವು ಅವರು ಹೇಳಿದಕ್ಕೆ ಒಂದು ಕ್ಲಿಯರಿಟಿ ಕೊಡ್ಬೇಕು.
ನೀವು ಒಟ್ಟಾರೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು.
ದಾರಿ ಬಿಡಿ, ದಾರಿ ಬಿಡಿ.
ಸೈಡ್. ಸರ್, ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ನ್ಯೂಸ್ ಕೊಡೋಕೆ ಬಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸರಿ ರೀ,
ಅಲ್ಲಲ್ಲ, ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ಹಾಗೆಲ್ಲ ಅವನು ವಿಷಯ ಹೇಳಿದವನಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವ್ರು ಹೇಳಿ ಬಂದವನು ಅವನಲ್ವಾ ಅವನೀಗ?
ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ ಅವನು. ಈಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಕ್ಲಾರಿಟಿ ಕೊಡ್ಲಿ ಅದಕ್ಕೆ.
ಹಾಂ, ಬರ್ತೀನಿ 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 ಬರ್ತೀನಿ.
ಜಗಳ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿ ಮತ್ತೆ
ಅವರ ಬಾಯಿ ಎಷ್ಟು ಸರಿ ಉಂಟು?
ಹಾಂ, ಬಂದಿದ್ದೇನೆ ನಾನು, ಕೇಳಿದ್ದೇನೆ. ಇಲ್ಲ ಇಲ್ಲ, ದೀಪ ಹತ್ರ ಇಲ್ಲ, ನೀನು ನಾವು ಸ್ಪಾಟ್.
ಸುಮ್ಮನೆ ಕಲಗುದಿಲ್ಲ ಸರ್.
ಹೇಳೋದ ಸರಿ ಮಾತಾಡು, ಬಾಯಿ ಸರಿ ಮಾತಾಡು.
ಇಲ್ಲ, ಸರಿ ಮಾತಾಡು ಇಷ್ಟೇ. ಅವರು ಬೋಳಿ ಮಕ್ಳು ಎಷ್ಟು ಮಾತಾಡ್ತಾರೆ ಅಷ್ಟೇ ನಾವು ಸಹ ಮಾತಾಡುದು.
ಹೋಗಿಲ್ಲಿಂದ
ಇಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ.
ಹೇಳಿದ್ರೆ ಅರ್ಥ.
ಸರ್, ಅವರನ್ನು ಕಳಿ ಸರ್, ಅವರನ್ನು
ಕಳಿಸ್ತೀನಿ, ನಾ ಕಳಿಸ್ತೀನಿ,
ಅವನನ್ನು ಕಳಿಸಿ ಅಲ್ಲ ಸರ್,
ಅವ್ರು ಹೋಗ್ಲಿ ಸರ್, ನಾವು ಮತ್ತೆ ಹೋಗ್ತೀವಿ.
ಹೋಗಿ.
ನಾವು ಊರ್ನವನಲ್ಲ ಸರ್, ನಾವು ಊರ್ನವನಲ್ಲ ಸರ್.
ಮತ್ತೆ ಕಡ ಬಿಡ್ಲತ್ತ
ನಾವು
ಬಾಯಿಗೆ ಬಂದ ಮಾತಿನಲ್ಲಿ ಕೇಳೋಡು.
ಅವ್ರು ಕೊಡ್ಲಿ ಸರ್, ಅವ್ನು ಹೋಗ್ಲಿ ಅಲ್ಲಿ.
ಹೋಗ್ಲಿ ಅವ.
ಆ ಬೋಳಿ ಮಗ ಇಲ್ಲದೆಲ್ಲ ಹೇಳ್ತಾನೆ.
ಏಯ್ ಸರಿ ಮಾತಾಡು ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಅವನಿಗೆ ಹೇಳಿ.
ಅವನಿಗೆ ಹೇಳಿ ಸರ್.
ನಾಟಕ ಮಾಡಬೇಡ ಇಲ್ಲಿ.
ಅವ
ನೀ ಕಂಪ್ಲೇಂಟ್ ಕೊಡು ಬಂದು, ಬಾ ಕಂಪ್ಲೇಂಟ್ ಕೊಡು ಬಾ. ಏ ಕೊಡು ಈಗ ಕಂಪ್ಲೇಂಟ್ ಬಾ. ಕಂಪ್ಲೇಂಟ್ ಕೊಡು, ಸುಮ್ಮನೆ ಮಾತಲ್ಲಿ ಹೇಳ್ಬೇಡಪ್ಪ.
ಕಂಪ್ಲೇಂಟ್ ನಾವು ಕೊಟ್ಟು ನಾವು FIR ಮಾಡುದು ಬೇಡ ಅಂತ ನಾವು ಬಿಟ್ವಿ. ಅವ ಹೋಗಿ ಏನ್ ಹೇಳಿದ? ಪೊಲೀಸ್ನವರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಪೊಲೀಸ್ನವರು
ಹೋಗಿ
ಇಲ್ಲದ್ರೆ ನಾವು ಇದು ಮಾಡ್ತೀವಿ.
ನ್ಯೂಸ್ ಮಾಡ್ಬೇಕಾ ನಾಟಕ ಮಾಡ್ಬೇಕಾ? ಮತ್ತೆ ಕನ್ನಡದಲ್ಲಿ ಹೇಳ್ತಾ ಇದೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ, ನಿಂತ್ಕೋ, ಇಲ್ಲೇ ಇಲ್ಲೇ ನಿಂತ್ಕೋ, ರೋಡ್ ಮೇಲೆ ಬೇಡ ಅನ್ನಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಷ್ಟೇ.
ಆ ಬೋಳಿ ಮಕ್ಕಳು ಅವ್ರು ಬಾಯಿ ಮುಚ್ಚಲಿ ಫಸ್ಟ್.
ಏ ನೀ ಸುಮ್ನೆ ಸರಿ ಮಾತಾಡೋ, ಹೇಳ್ತಾ ಇದೀನಿ.
ಆ ಬೋಳಿ ಮುಚ್ಚಿ ಮುಚ್ಚಲಿ, ಮತ್ತೆ ನಾವು ಬಾಯಿ ಮುಚ್ತೇವೆ.
ಹೋಗಿಲ್ಲಿಂದ ಹೋಗಲ್ಲಿಂದ ಹೇಳ್ತಾ ಇದೀನಿ, ಸುಮ್ನೆ ತಲೆ ಬಿಸಿ ಮಾಡಬೇಡ.
ಆಯ್ತು
3 ತಿಂಗಳಿಂದ ನಡೀತಾ ಇದೆ ಇಲ್ಲಿ. ನಾವು ಮತ್ತೆ ಹೇಳ, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ.
ಸರ್, ದೂಡ್ಬೇಡಿ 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 ದೂಡ್ಬೇಡಿ.
ಮತ್ತೆ ಇಲ್ಲಾಂದ್ರೆ ದೂಡೆ ಕಳಿಸ್ತೇನೆ.
ಹಾಗಾದ್ರೆ ಆ ಬೋಳಿ ಮಕ್ಕಳು ಹೇಳಿದ್ದು ನಾವು ಕೇಳ್ಬೇಕಾ?
ಏ
ಅಲ್ಲ, ನಮಗೆ ಹೇಳಿದ ಮತ್ತೆ ನಮಗೆ ಸಹ ಹೇಳ್ಬೋದಲ್ಲ, ಅವನಿಗೆ ಸಹ ಹೇಳ್ಬೋದಲ್ಲ.
ಹೇಳ್ತೀನಿ, ಬಾಯಿ ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಯಾರಿಗೆ?
ಬಾಯಿ ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಅಲ್ಲ, ಅವ್ರು ಯಾವಾಗ ಯಾವಾಗ ಬಾಯಿ ಮುಚ್ಚಿದ್ದಾರೆ?
ಮಾತಾಡ್ಲಿ ಈಗ ಹೇಳ್ತೀನಿ, ಮಾತಾಡ್ಲಿ ಈಗ ಹೇಳ್ತೀನಿ ನಾನು.
ಯಾವಾಗ ಬಾಯಿ ಮುಚ್ಚಿದ್ದಾರೆ? ಇಷ್ಟು ದಿನ ಎಲ್ಲ ಹೇಳಿಲ್ವಾ? ಇಷ್ಟು ದಿನ ನಾವು ಬಾಯಿ ಮುಚ್ಕೊಂಡಿದ್ವಾ? ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ 10 ಬುರುಡೆ 12 ಬುರುಡೆ ಬಂದಿದೆ. ಅವನಲ್ಲಿ 9 ಬುರುಡೆ ಯಾವಾಗ ಬಂದಿದೆ?
ಸೈಡ್ ಬನ್ನಿ, ಸೈಡ್ ಬನ್ನಿ, ಪಬ್ಲಿಕ್
ಅವನ ಅಪ್ಪ ತಂದದ, ಅವನು ಬೋಳಿ ಮಗ ಅಂದ ಅವನು. ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಒಂದು ನ್ಯೂಸ್ ಅಲ್ಲಿ ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ? ಅವನಿಗೆ ಯಾರು ಕೊಡುದೇ? ಇನ್ಫಾರ್ಮೇಶನ್ ಕೊಡುದೇ ಯಾರು? ಹಾಗಾದ್ರೆ ಯಾರು ಕೊಡುದೇ ಅವನಿಗೆ?
ಸೈಡ್ ಬನ್ನಿ, ವೆಹಿಕಲ್ ಹೋಗ್ಲಿ.